ಅನುದಿನದ ಪರಲೋಕ ಮನ್ನಾ, ಜೂಲೈ -16. ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಎಫೆಸ 5:19. ನಾವು ಎಷ್ಟರ ಮಟ್ಟಿಗೆ ನಮ್ಮ ಸ್ವಂತ ಚಿತ್ತವನ್ನು ತ್ಯಜಿಸುತ್ತೇವೆಯೋ ಅಷ್ಟರ ಮಟ್ಟಿಗೆ ನಾವು ನಂಬಿಕೆ ಮತ್ತು ವಿಧೇಯತ್ವಗಳಿಂದ ಆತ್ಮಭರಿತರಾಗುತ್ತೇವೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ವಿಧೇಯತ್ವವು ಪ್ರಕಟವಾಗದೆ ಇನ್ನೇನು ಮಾಡಲಾಗುವುದಿಲ್ಲ. ಅದೇನೇ ಇದ್ದರೂ ತನಗೆ ಪ್ರತಿಷ್ಠೆಪಡಿಸಿಕೊಂಡಿರುವ ವಿಧೇಯತ್ವವನ್ನು ಮತ್ತು ಅವರ ಹೃದಯದ ಅಂತರಾಳದ ಚಿತ್ತವನ್ನು ಕರ್ತನು ಪರಿಗಣಿಸುವನು. ಕೆಲವರ ಹೃದಯವು ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿ ಕರ್ತನಿಗೆ ಒಪ್ಪಿಸಲ್ಪಟ್ಟಿರುವುದನ್ನು ಕರ್ತನು ಮೆಚ್ಚುವನು. ಮತ್ತೆ ಕೆಲವರು ತಮ್ಮ ತೋರಿಕೆಯ ನೀತಿವಂತಿಕೆಯಿಂದ ಮನುಷ್ಯರ ದೃಷ್ಟಿಯಲ್ಲಿ ಮೆಚ್ಚುಗೆ ಗಳಿಸಿದರೂ ದೇವರ ಚಿತ್ತ ಮತ್ತು ಆತನ ದೃಷ್ಟಿಯಲ್ಲಿ ಅಸಹ್ಯರಾಗಿ ಕಾಣಬರುವರು. ಅವರ ಹೃದಯ ದೇವರ ವಿಷಯದಲ್ಲಿ ಅಪ್ರಾಮಾಣಿಕತೆಯಿಂದಲೂ ಉದಾಸೀನತೆಯಿಂದಲೂ ಕೂಡಿರುವುದು. ಯಾರು ನೂತನ ನಿರೀಕ್ಷೆ, ನೂತನ ಆತ್ಮ ಹೊಂದಿರುವರೋ ಅಂತಹವರು ತಮ್ಮ ಮನಸ್ಸು, ಯೋಚನೆಗಳು, ಮಾತು ಮತ್ತು ಕೃತಿಗಳನ್ನು ಶುದ್ಧೀಕರಿಸಿಕೊಂಡು ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ನೀತಿವಂತರಾಗಿ ನಡೆಯುವರು. ರಿಪ್ರಿಂಟ್ ವ್ಯವಕಲನ 2456 2.
ನಮಸ್ಕಾರ.
ನಮಸ್ಕಾರ.
ನಮ್ಮ ಈ ವಿಶೇಷ ಆಳವಾದ ಧುಮುಕುವಿಕೆಗೆ ಸ್ವಾಗತ.
ನಮಸ್ಕಾರ. ಇವತ್ತು ನಾವು ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಮಾತಾಡೋಣ ಅಂತ ಇದೀವಿ. ಎಫೆಸಿಯನ್ಸ್ 5:8-18ರಲ್ಲಿ ಆತ್ಮಭರಿತರಾಗಿರಿ ಅಂತ ಇದೆಯಲ್ಲ. ಹೌದು.
ಅದರ ಅರ್ಥದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಇದಕ್ಕೆ ನಮ್ಮ ಮುಖ್ಯ ಆಧಾರ ಅಂದ್ರೆ ಡೇಲಿ ಹೆವೆನ್ಲಿ ಮನ್ನಾ ಅನ್ನೋ ಒಂದು ವ್ಯಾಖ್ಯಾನಗಳ ಸಂಗ್ರಹ. ಅದ್ರಲ್ಲೂ ಜುಲೈ -16ರ ಬರಹವನ್ನ ನಾವು ಗಮನಿಸ್ತಾ ಇದೀವಿ.
ಓ, ಸರಿ.
ಇದರ ಮುಖ್ಯ ಉದ್ದೇಶ ಅಂದ್ರೆ ಈ ಆತ್ಮಭರಿತರಾಗಿರುವಿಕೆ ಅಂದ್ರೆ ಏನು, ಸ್ವಲ್ಪ ಬಿಡಿಸಿ ನೋಡೋದು.
ಒಳ್ಳೆಯದು. ಹಾಗಾದರೆ ನಮ್ಮ ಗುರಿ ಸ್ಪಷ್ಟವಾಗಿದೆ. ಈ ವ್ಯಾಖ್ಯಾನದ ಪ್ರಕಾರ ಆತ್ಮಭರಿತರಾಗಿರುವುದು ಅಂದ್ರೆ ಏನು, ಅದಕ್ಕೆ ಬೇಕಾದ ಮನಸ್ಥಿತಿ ಹೇಗಿರಬೇಕು, ಆಮೇಲೆ ಅದರ ಪರಿಣಾಮಗಳೇನು. ಮೊದಲಿಗೆ ಈ ವ್ಯಾಖ್ಯಾನ ಒಂದು ಮುಖ್ಯವಾದ ಸಂಪರ್ಕವನ್ನು ಹೇಳ್ತಿದೆ ಅನ್ಸುತ್ತೆ.
ಹೌದು.
ಅಲ್ವಾ? ಅಂದ್ರೆ ಆತ್ಮಭರಿತರಾಗುವುದಕ್ಕೂ ನಮ್ಮ ಸ್ವಂತ ಇಚ್ಛೆಯನ್ನ ಬಿಟ್ಟುಕೊಡೋದಕ್ಕೂ ಏನೋ ಸಂಬಂಧ ಇದೆ ಅಂತೆ.
ಹೌದು ಹೌದು, ನಿಖರವಾಗಿ. ಈ ಮೂಲದ ಮುಖ್ಯ ವಾದವೇ ಅದು. ಆತ್ಮಭರಿತರಾಗೋದು ಅಂದ್ರೆ ನಮ್ಮ ಸ್ವಂತ ನಾನು ಅಥವಾ ನಮ್ಮ ಸ್ವ ಇಚ್ಛೆಯನ್ನ ಖಾಲಿ ಮಾಡ್ಕೋಬೇಕು.
ಹಾಲಿ ಮಾಡಿಕೊಡೋದು.
ಹೌದು. ಆ ಜಾಗವನ್ನ ನಂಬಿಕೆ ಮತ್ತು ವಿಧೇಯತೆಯ ಒಂದು ಹೊಸ ಆತ್ಮದಿಂದ ತುಂಬಿಸ್ಬೇಕು ಅಂತ ಹೇಳುತ್ತೆ ಇದು. ಇವೆರಡು ಬೇರೆ ಬೇರೆ ಅಲ್ಲ, ಒಂದಕ್ಕೊಂದು ಸೇರ್ಕೊಂಡಿವೆ.
ಇದು ಕೇವಲ ಒಂದು ಭಾವನೆಯಲ್ಲ, ಬದಲಾಗಿ ಒಂದು ಪ್ರಕ್ರಿಯೆ ಅಂತೀರಾ?
ಖಂಡಿತ, ಇದೊಂದು ಉದ್ದೇಶಪೂರ್ವಕವಾದ ಪ್ರಕ್ರಿಯೆ.
ಸ್ವ ಇಚ್ಛೆಯನ್ನ ಬರಿದು ಮಾಡೋದು. ಕೇಳೋಕೆ ಸರಳ ಅನ್ಸಿದ್ರೂ ಇದರ ಆಳವಾದ ಅರ್ಥ ಏನು? ದೇವರು ನಮ್ಮ ಹೊರಗಿನ ನಡತೆಗಿಂತ ಒಳಗಿನ ನಮ್ಮ ಇಂಟೆನ್ಷನ್, ಉದ್ದೇಶಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾನೆ ಅಂತನಾ ಇದರರ್ಥ?
ಹೌದು, ಈ ವ್ಯಾಖ್ಯಾನ ಅದನ್ನೇ ಒತ್ತಿ ಹೇಳುತ್ತೆ. ದೇವರ ಗಮನ ಮುಖ್ಯವಾಗಿ ನಮ್ಮ ಹೃದಯದ ಉದ್ದೇಶ, ನಮ್ಮ ಇಚ್ಛೆ ಯಾವ ಕಡೆ ಇದೆ, ಆತನಿಗೆ ನಾವು ಒಳಗಿಂದ ಎಷ್ಟು ವಿಧೇಯರಾಗಿದ್ದೀವಿ ಅನ್ನೋದರ ಮೇಲೆ ಇರುತ್ತೆ ಅಂತ. ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ವಿಧೇಯತೆ ಕಾಣಬೇಕು ನಿಜ, ಆದರೆ ಆಂತರಿಕ ನಿಷ್ಠೆ ಇದೆಯಲ್ಲ, ಅದೇ ಅಡಿಪಾಯ, ಅದೇ ಮುಖ್ಯ ಅಂತ ಈ ಬರಹ ಹೇಳುತ್ತೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಅಂದ್ರೆ ಒಬ್ಬ ವ್ಯಕ್ತಿ ಒಳಗಡೆ ದೇವರಿಗೆ ನಿಷ್ಠನಾಗಿರ್ಬೋದು, ದೇವರಿಗೆ ಅದು ಮೆಚ್ಚುಗೆನೂ ಆಗಿರ್ಬೋದು.
ಹೌದು.
ಆದರೆ ಹೊರಗಿನ ಜಗತ್ತಿಗೆ, ಅಂದ್ರೆ ಬೇರೆಯವರಿಗೆ ಆ ವ್ಯಕ್ತಿ ಅಷ್ಟೊಂದು ಸರಿ ಅಂತ ಕಾಣದೇ ಇರಬಹುದು.
ಆದರೆ
ಇಂಥ ಸಾಧ್ಯತೆ ಇದೆಯಾ? ಈ ಮೂಲ ಇದನ್ನು ಒಪ್ಪುತ್ತಾ?
ಖಂಡಿತವಾಗಿಯೂ. ಈ ಸೂಕ್ಷ್ಮ ವ್ಯತ್ಯಾಸವನ್ನ ಈ ಮೂಲ ಗುರುತಿಸುತ್ತೆ. ಕೆಲವರು ಹೃದಯದಲ್ಲಿ ಪೂರ್ತಿ ದೇವರಿಗೆ ನಿಷ್ಠರಾಗಿರಬಹುದು, ಆದರೆ ಅವರ ಮಾತು, ನಡತೆ ಅಥವಾ ಅವರ ಸೋಷಿಯಲ್ ಸ್ಕಿಲ್ಸ್ ಬೇರೆಯವರಿಗೆ ಇಷ್ಟ ಆಗದೇ ಇರಬಹುದು. ಅದೇ ರೀತಿ ತದ್ವಿರುದ್ಧವಾದ ಸನ್ನಿವೇಶನೂ ಇದು ಹೇಳುತ್ತೆ.
ಅಂದ್ರೆ ಹೇಗೆ?
ಅಂದ್ರೆ ನೋಡಿ, ಕೆಲವರು ಹೊರಗಡೆ ನೋಡೋಕೆ ತುಂಬಾ ಒಳ್ಳೆಯವ್ರ ಥರ, ನೈತಿಕವಾಗಿ ಸರಿ ಇರೋ ಥರ, ಸಮಾಜದಲ್ಲಿ ಹೆಚ್ಚು ಗೌರವಾನ್ವಿತರು ಅಂತ ಕಾಣಬಹುದು.
ಹೌದು ಹೌದು.
ಆದ್ರೆ ಅವರ ಹೃದಯದಲ್ಲಿ ಪ್ರಾಮಾಣಿಕತೆ ಇಲ್ಲದಿದ್ರೆ ಅಥವಾ ಒಳಗಡೆ ಅವರು ಕೋಲ್ಡ್ ಆಗಿದ್ರೆ ದೇವರ ದೃಷ್ಟಿಯಲ್ಲಿ ಅವರು ಅಸಹ್ಯಕರ ಆಗಿರಬಹುದು ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಓಹ್, ಇದು ಸ್ವಲ್ಪ ಗಂಭೀರವಾದ ಎಚ್ಚರಿಕೆನೇ ಸರಿ.
ಹೌದು, ಹೊರಗಿನ ಮೆಚ್ಚುಗೆಗೂ ಆಂತರಿಕ ಸತ್ಯಕ್ಕೂ ಇರೋ ವ್ಯತ್ಯಾಸವನ್ನ ಇದು ಸ್ಪಷ್ಟಪಡಿಸುತ್ತೆ.
ಹಾಗಾದ್ರೆ ಸಮಾಜದ ಮನ್ನಣೆಗೂ ಈ ವ್ಯಾಖ್ಯಾನ ಹೇಳೋ ದೇವರ ಮನ್ನಣೆಗೂ ನೇರವಾದ ಸಂಬಂಧ ಇಲ್ಲದೆ ಇರಬಹುದು ಅಲ್ವಾ?
ಹೌದು, ಇರಕ್ಕಿಲ್ಲ.
ದೀಕ್ಷೆಯನ್ನ ಪಡೆದ ವ್ಯಕ್ತಿ ಏನ್ ಮಾಡಬೇಕು, ಅವರ ಜವಾಬ್ದಾರಿ ಏನು ಅಂತ ಈ ಮೂಲ ಹೇಳುತ್ತೆ.
ಇಲ್ಲೇ ನೋಡಿ, ಶುದ್ಧೀಕರಣದ ಕರೆ ಬರೋದು. ಯಾರು ಈ ಹೊಸ ದೃಷ್ಟಿ, ಹೊಸ ಚೈತನ್ಯ ಪಡಿತಾರೋ ಅವರು ನಿರಂತರವಾಗಿ ತಮ್ಮನ್ನ ತಾವು ಶುದ್ಧ ಮಾಡ್ಕೋಬೇಕು, ಅದಕ್ಕೆ ಪ್ರಯತ್ನ ಪಡಬೇಕು ಅಂತ ಈ ವ್ಯಾಖ್ಯಾನ ಒತ್ತಾಯಿಸುತ್ತೆ.
ಇದು ಒಮ್ಮೆ ಮಾಡಿ ಮುಗಿಸೋ ಕೆಲಸ ಅಲ್ಲ ಅಂದ್ಹಾಗೆ.
ಖಂಡಿತ ಅಲ್ಲ, ಇದು ನಿರಂತರ ಪ್ರಕ್ರಿಯೆ.
ಶುದ್ಧೀಕರಣ ಅಂದಾಗ ಅದು ಬರೀ ನಮ್ಮ ಆಲೋಚನೆಗಳಿಗೆ ಮಾತ್ರ ಸಂಬಂಧಪಟ್ಟಿದ್ದ ಅಥವಾ ಅದಕ್ಕಿಂತ ಹೆಚ್ಚ?
ಇಲ್ಲ ಇಲ್ಲ, ಬರೀ ಆಲೋಚನೆಗಳ ಮಟ್ಟದಲ್ಲಲ್ಲ. ಈ ಶುದ್ಧೀಕರಣ ಅನ್ನೋದು ವ್ಯಕ್ತಿಯ ಮಾತುಗಳು, ಅವರ ಕಾರ್ಯಗಳು, ಆಮೇಲೆ ಅವರ ಸಂಪೂರ್ಣ ಆಂತರಿಕ ಮತ್ತು ಬಾಹ್ಯ ಜೀವನ ಎಲ್ಲವನ್ನೂ ಒಳಗೊಳ್ಳಬೇಕು ಅಂತ ಈ ಮೂಲ ಸ್ಪಷ್ಟಪಡಿಸುತ್ತೆ.
ಓಹೋ, ಅಂದ್ರೆ ಪೂರ್ತಿ ವ್ಯಕ್ತಿತ್ವ, ಜೀವನದ ಎಲ್ಲ ಆಯಾಮಗಳಲ್ಲೂ.
ಹೌದು, ಇದು ಒಂದು ಕಾಂಪ್ರಿಹೆನ್ಸಿವ್ ಪ್ರಯತ್ನ, ಅಂದ್ರೆ ಸಮಗ್ರವಾದ ಪ್ರಯತ್ನ. ಇದಕ್ಕೆ ನಿರಂತರವಾದ ಜಾಗರೂಕತೆ ಬೇಕು, ಪ್ರಯತ್ನ ಬೇಕು.
ಅರ್ಥ ಆಯ್ತು. ಹಾಗಾದ್ರೆ ನಾವು ಇವತ್ತು ಚರ್ಚೆ ಮಾಡಿದ ಈ ಆಳವಾದ ಧುಮುಕುವಿಕೆಯ ಮುಖ್ಯ ಸಾರಾಂಶವನ್ನ ಒಟ್ಟಿಗೆ ಹೇಳೋದಾದ್ರೆ, ಡೈಲಿ ಹೆವೆನ್ಲಿ ಮನ್ನಾದ ಈ ಬರಹದ ಪ್ರಕಾರ ಆತ್ಮಭರಿತರಾಗಿರೋದು ಅಂದ್ರೆ ನಮ್ಮ ಸ್ವಂತ ಅಹಂಕಾರವನ್ನ, ಸ್ವ ಇಚ್ಛೆಯನ್ನ ಬರಿದು ಮಾಡೋದು.
ಹೌದು, ಅದನ್ನ ನಂಬಿಕೆ ಮತ್ತು ವಿಧೇಯತೆಯಿಂದ ತುಂಬಿಕೊಳ್ಳೋದು.
ಮತ್ತು ದೇವರ ಮೌಲ್ಯಮಾಪನ ನಮ್ಮ ಹೊರಗಿನ ನಡತೆಗಿಂತ ಹೆಚ್ಚಾಗಿ ನಮ್ಮ ಹೃದಯದ ಒಳಗಿನ ಸ್ಥಿತಿಯ ಮೇಲೆ ನಿಂತಿರುತ್ತೆ.
ನಿಜ. ಕೊನೆಯದಾಗಿ, ಈ ಹೊಸ ಆಧ್ಯಾತ್ಮಿಕ ಸ್ಥಿತಿಯನ್ನ ಯಾರು ಪಡೆದಿರುತ್ತಾರೋ ಅವರು ತಮ್ಮ ಜೀವನದ ಎಲ್ಲಾ ಭಾಗಗಳಲ್ಲಿ ಒಳಗೂ ಹೊರಗೂ ನಿರಂತರವಾಗಿ ಶುದ್ಧೀಕರಣಕ್ಕಾಗಿ ಪ್ರಯತ್ನಿಸಬೇಕು ಅನ್ನೋದೇ ಇದರ ಮುಖ್ಯ ಸಂದೇಶ.
ತುಂಬಾ ಉಪಯುಕ್ತವಾದ ಚರ್ಚೆ ಇದು. ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣ.
ಖಂಡಿತ.
ಈ ಮೂಲ ಹೇಳೋ ಹಾಗೆ ಒಬ್ಬ ವ್ಯಕ್ತಿಯ ಆಂತರಿಕ ಆಧ್ಯಾತ್ಮಿಕ ಸ್ಥಿತಿಗೂ ಸಮಾಜದಲ್ಲಿ ಆ ವ್ಯಕ್ತಿಯ ಬಗ್ಗೆ ಜನರಿಗಿರೋ ಅಭಿಪ್ರಾಯಕ್ಕೂ ವ್ಯತ್ಯಾಸ ಇರಬಹುದು ಅನ್ನೋ ಅಂಶ ಇದೆಯಲ್ಲ, ಇದು ನಾವು ಮೌಲ್ಯಗಳನ್ನ ಹೇಗೆ ನೋಡ್ತೀವಿ ಮತ್ತು ಬೇರೆಯವರ ಬಗ್ಗೆ ನಾವು ಹೇಗೆ ತೀರ್ಮಾನಕ್ಕೆ ಬರ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಏನ್ ಯೋಚನೆ ಮಾಡಕ್ಕೆ ಹೆಚ್ಚಬಹುದು? ಇದರ ಬಗ್ಗೆ ಸ್ವಲ್ಪ ಯೋಚಿಸಿ. ಮುಂದಿನ ಸಲ ಸಿಗೋಣ.
ಖಂಡಿತ. ನಮಸ್ಕಾರ.
ನಮಸ್ಕಾರ.